Hi, hello, good evening friends. ನಾವು ಈ ದಿನ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಪುನೀತ್ ರಾಜ್ಕುಮಾರ್ ಅವರು ಕನ್ನಡ ಚಿತ್ರರಂಗದ ಪ್ರಮುಖ ನಟ. ಅದಲ್ಲದೆ ಪುನೀತ್ ರಾಜ್ಕುಮಾರ್ ಅವರಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳ್ರಿ? ಆರು ವರ್ಷದ ಮಗುವಿನಿಂದ ಹಿಡಿದು ಅರವತ್ತು ವರ್ಷದ ಮುದುಕರವರೆಗೂ ಎಲ್ಲರಿಗೂ ಇಷ್ಟ. ಹಾಗೆ ನನಗೂ ಕೂಡ ಪುನೀತ್ ರಾಜ್ಕುಮಾರ್ ಅವರಂದರೆ ತುಂಬ ಇಷ್ಟ. ನಾನು ಕೂಡ ಪುನೀತ್ ರಾಜ್ಕುಮಾರ್ ಅವರ ದೊಡ್ಡ ಅಭಿಮಾನಿ. ಪುನೀತ್ ರಾಜ್ಕುಮಾರ್ ಅವರು ನಟರಾಗಿ ಅಲ್ಲದೆ ಸಂಗೀತ ಗಾಯಕರಾಗಿ, ನಿರ್ದೇಶಕರಾಗಿ ತುಂಬ ಹೆಚ್ಚು ಸಾಧನೆಯನ್ನು ಮಾಡಿದ್ದಾರೆ. ಅವರು ಮಾರ್ಚ್ ಹದಿನೇಳು ಸಾವಿರದ ಒಂಬೈನೂರ ಎಪ್ಪತ್ತೈದರಂದು ಜನಿಸಿದರು ಮತ್ತು ಕನ್ನಡ ಚಿತ್ರರಂಗದ ದಿಗ್ಗಜ ನಟ ರಾ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪಾರ್ವತಮ್ಮ ರಾಜ್ಕುಮಾರ್ ದಂಪತಿಯ ಕಿರಿಯ ಪುತ್ರ. ಪುನೀತ್ ಅವರು ಬಾಲ್ಯದಲ್ಲಿಯೇ ನಟನಾಗಿ ಬೆಳೆದವರು ಮತ್ತು ಅವರ ವಿಶಿಷ್ಟ ಅಭಿನಯದ ಶೈಲಿಯಿಂದ ಕನ್ನಡಿಗರ ಮನಗೆದ್ದವರು. ಪುನೀತ್ ತಮ್ಮ ಬಾಲ್ಯದ ದಿನಗಳಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಡುಗಡೆಯಾದ ವಸಂತ ಗೀತ ಹಾಗೂ ಭಕ್ತ ಪ್ರಹ್ಲಾದ, ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಬಿಡುಗಡೆಯಾದ ಎರಡು ನಕ್ಷತ್ರಗಳು ಮುಂತಾದ ಹಲವು ಚಿತ್ರಗಳಲ್ಲಿ ಅಭಿನಯಿಸಿದರು. ಅವರು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬಿಡುಗಡೆಯಾದ ಬೆಟ್ಟದ ಹೂ ಸಿನಿಮಾದಲ್ಲಿ ಅಭಿನಯಿಸಿ ರಾಜ್ಯ ಪ್ರಶಸ್ತಿಯನ್ನು ಪಡೆದರು. ಇದಾಗಿ ಅಲ್ಲದೆ ಬಾಲನಟನಾಗಿ ಕನ್ನಡಿಗರ ಮನಸ್ಸಿನಲ್ಲಿ ಅಚ್ಚಳಿಯದ ಸ್ಥಾನ ಪಡೆದರು ಪುನೀತ್ ರಾಜ್ಕುಮಾರ್. ಎರಡು ಸಾವಿರದ ಎರಡರಲ್ಲಿ ಬಿಡುಗಡೆಯಾದ ಅಪ್ಪು ಎಂಬ ಸೂಪರ್ ಹಿಟ್ ಸಿನಿಮಾದೊಂದಿಗೆ ಪುನೀತ್ ನಾಯಕರಾಗಿ ಬೆಳೆದರು. ಈ ಚಿತ್ರವು ಅವರ ಕರಿಯರ್ಗೆ ಅದ್ಭುತ ಪಟ್ಟೆ ನೀಡಿತು. ಈ ಚಿತ್ರದ ಹಳ್ಳಿಗಾಡು ಅರಳಿ ಮರ ಹಾಡು ಹಾಗೂ ಅವರ ಅದ್ಭುತ ನೃತ್ಯ ಶೈಲಿ, ಆಕರ್ಷಕ ಅಭಿನಯ ಅವರು ಚಿತ್ರರಂಗದ ಯುವರಾಜನಾಗಿ ಗುರುತಿಸಿಕೊಳ್ಳಲು ಕಾರಣವಾಯಿತು. ಪುನೀತ್ ರಾಜ್ಕುಮಾರ್ ಅವರು ಸರ್ವಹೃದಯಿ, ಸ್ವಾಭಿಮಾನಿಯಾಗಿದ್ದರು. ಅವರು ಶಿಕ್ಷಣ, ಆರೋಗ್ಯ ಮತ್ತು ಅನಾಥಾಶ್ರಮಗಳಿಗೆ ಸಹಾಯ ಮಾಡುವ ಮೂಲಕ ಸಮಾಜ ಸೇವೆಯನ್ನು ಮುಂದುವರಿಸಿದರು. ಅವರ ಶಕ್ತಿಧಾಮ ಮತ್ತು ಗೃಹಲಕ್ಷ್ಮಿ ಟ್ರಸ್ಟ್ಗಳ ಮೂಲಕ ಅನೇಕ ಜನರಿಗೆ ಸಹಾಯ ಮಾಡಿದರು. ಎರಡು ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ತಮ್ಮ ನಲವತ್ತಾರನೇ ವಯಸ್ಸಿನಲ್ಲಿ ಹೃದಯಾಘಾತದಿಂದ ಪುನೀತ್ ರಾಜ್ಕುಮಾರ್ ನಮ್ಮನ್ನು ಅಗಲಿದರು. ಅವರ ಸಾವಿನ ಸುದ್ದಿ ಕನ್ನಡ ಚಿತ್ರರಂಗ ಮತ್ತು ಅಭಿಮಾನಿಗಳಿಗೆ ದೊಡ್ಡ ಆಘಾತ ತಂದಿತು. ಅವರ ಅಂತಿಮ ಯಾತ್ರೆಯಲ್ಲಿ ಲಕ್ಷಾಂತರ ಅಭಿಮಾನಿಗಳು ಪಾಲ್ಗೊಂಡು ಅವರ ಜ್ಞಾನಜ್ಯೋತಿಗೆ ನಮನ ಸಲ್ಲಿಸಿದರು. ಪುನೀತ್ ರಾಜ್ಕುಮಾರ್ ಅವರದು ಕೇವಲ ಸಿನಿಮಾ ವೃತ್ತಿಯಲ್ಲ, ಅವರು ಜನಮನದಲ್ಲಿ ಸದಾಕಾಲ ಜೀವಂತರಾಗಿರುವ ವ್ಯಕ್ತಿತ್ವ. ಅವರು ಕೇವಲ ಒಬ್ಬ ನಟನಲ್ಲ, ಜನರ ಹೃದಯಕ್ಕೆ ಹತ್ತಿರವಾಗಿರುವ ಮನುಷ್ಯ. ಅವರ ಹೆಸರು ಯಾವತ್ತಿಗೂ ಕನ್ನಡಿಗರ ಮನಸ್ಸಿನಲ್ಲಿ ಉಳಿಯುತ್ತದೆ. ಅಪ್ಪು ಅಜರಾಮರ. ಧನ್ಯವಾದಗಳು ಫ್ರೆಂಡ್ಸ್.